ಸ್ಟೂಡೆಂಟು ಕಟಿಂಗ್ ಮಾಡಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ಅಕ್ಕ ಅಂತ ಕೇಳಿದರು ಮಂಡ್ಯದವರು. ಅವರೆಲ್ಲ ಔಟ್ಸೈಡ್ ಇದ್ದಾರಂತೆ. ಕಾಲ್ ಮಾಡಿದ್ದೆ ನಾನು, ರಿಸೀವ್ ಮಾಡಲಿಲ್ಲ. ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಏನಾದರೂ ಡೌಟ್ ಇದ್ದರೆ ನೀವು ಕೂಡ ಕೇಳ್ಬೋದು. ನಿಮ್ಗೆ ಹೇಳ್ಕೊಟ್ಟಿದ್ದು ಬೇರೆ, ನಾನು ಕಟಿಂಗ್ ಮಾಡೋದು ಬೇರೆ, ಆ ಥರ ಏನಾದರೂ ಡೌಟ್ ಇದ್ದರೆ ಆರಾಮಾಗಿ ನೀವು ಕಾಲ್ ಮಾಡಿ ಕೇಳ್ಬೋದು. ಆ ಥರ ಏನೂ ಇಲ್ಲ. ಅದು ಹೇಗೆ ಬೇರೆ ಬೇರೆ ಥರ ಹೇಳ್ಕೊಡೋಕ್ಕಾಗುತ್ತೆ ಅಲ್ವಾ, ಹೇಳ್ಕೊಡೋಕ್ಕಾಗಲ್ಲ. ನಾನು ಯಾವ ಥರ ಕಟ್ ಮಾಡಿದ್ದೀನೋ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಏನಾದರೂ ಡೌಟ್ ಇದ್ದರೆ ನೀವು ಕೂಡ ವಾಟ್ಸಪ್ ಮಾಡಿ. ಆಮೇಲೆ ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ ನೀವು ಏನಾದರೂ ಕೇಳೋದಾದರೆ ಇದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಸುಮಾರು ವೀಡಿಯೋಸ್ ಇದೆ, ಅಷ್ಟೊಂದು ವ್ಯೂಸ್ ಬರ್ತಾ ಇಲ್ಲ. ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಎರಡು ಮೂರು ಅವರ್ ಟೈಮ್ ಆಗುತ್ತೆ. ಅದ್ರ ಬದಲಿಗೆ ನಾನಿಲ್ಲಿ ಎರಡು ಮೂರು ಬ್ಲೌಸ್ ಹೊಲಿಬೋದಲ್ವ ಎರಡು ಮೂರು ಅವರಲ್ಲಿ. ಅದಕ್ಕೋಸ್ಕರ ನಾನು ಇತ್ತೀಚೆಗೆ ವೀಡಿಯೋಸನ್ನು ಮಾಡ್ತಾ ಇಲ್ಲ. ಮಾಡ್ತೀನಿ, ಸುಮಾರು ವೀಡಿಯೋಸ್ ಇದೆ. ಒಂದು ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಮೂವತ್ತು ವೀಡಿಯೋಸ್ ಇದೆ. ಅಪ್ಲೋಡ್ ಮಾಡಬೇಕು, ಎಡಿಟಿಂಗ್ ಮಾಡಿ ಮಾಡ್ತೀನಿ ಆದಷ್ಟು ಬೇಗ. ಅದಕ್ಕೆ ತಕ್ಕಂಗೆ ವ್ಯೂಸ್ ಬಂದರೆ ನಮಗೂ ಕೂಡ ಇಂಟ್ರೆಸ್ಟ್ ಇರುತ್ತಲ್ವ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಮಾಡ್ತಾ ಇದ್ದೀನಿ. ಈಗ ಹೇಳ್ತೀನಿ ನಾನು. ಇದು ನೋಡಿ, ಉದ್ದ ಹದಿನಾರುವರೆ ತೊಗೊಂಡಿದ್ದೀನಿ, ಅಗಲ ಹತ್ತುವರೆ ತೊಗೊಂಡಿದ್ದೀನಿ. ಇವಾಗ ಮಾರ್ಕ್ ಮಾಡಿದ್ದೀನಿ, ಇದೇ ಮೆಜರ್ಮೆಂಟ್ ಬ್ಲೌಸು. ನೆಕ್ಸ್ಟು ಇಲ್ಲಿ ಎರಡೂವರೆ ನೆಕ್ ವಿಡ್ತ್ ತೊಗೊಂಡಿದ್ದೀನಿ. ನೆಕ್ ಡೌನ್ ಏಳು ಇಂಚ್ ತೊಗೊಂಡಿದ್ದೀನಿ. ನೆಕ್ ಡೌನ್ ವಿಡ್ತು ಮೂರು ಇಂಚು. ಶೋಲ್ಡರ್ ಐದು ಮುಕ್ಕಾಲು, ಶೋಲ್ಡರ್ ಡೌನ್ ಐದೂವರೆ ತೊಗೊಂಡಿದ್ದೆ. ಬಟ್ ಅದು ಕರೆಕ್ಟಾಗಿ ಮ್ಯಾಚ್ ಆಗಲಿಲ್ಲ, ಹಾಫ್ ಇಂಚ್ ಕಡಿಮೆ ಬರ್ತಾಯಿತ್ತು. ಹಾಗಾಗಿ ನಾನು ಮತ್ತೆ ಆರು ಇಂಚು ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಎರಡು ಲೈನ್ ಇದೆ. ನೆಕ್ಸ್ಟು ಇದು ಸ್ಲೀವ್ದ ಉದ್ದ ಬಂದು ಹತ್ತೂವರೆ ಇದೆ. ಡೌನಿಂಗ್ ಲೈನ್ ಮೂರುವರೆ ಹಾಕಿದ್ದೀನಿ. ಇಲ್ಲಿಂದ ಇಲ್ಲಿ ಮೂರು ಇಂಚು ತೊಗೊಂಡಿದ್ದೀನಿ. ಆಮೇಲೆ ಡಾಟ್ದ ವಿಡ್ತ್ ಎರಡೂವರೆ ತೊಗೊಂಡಿದ್ದೀನಿ. ಈ ಕಡೆ ಕೆಳಗಿಂದ ಮೇಲೆ ಮೂರುವರೆ ಹಾಕಿದ್ದೀನಿ. ಇಲ್ಲಿ ಅರ್ಧ ಇಂಚು ಮಾತ್ರ ಹಾಕ್ಕೊಂಡಿದ್ದೀನಿ. ಜಸ್ಟ್ ಏನಾದರೂ ಜಾಸ್ತಿ ಇದ್ದರೆ ಇಲ್ಲಿ ಹಾಕೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಈಗ ತಂದುಬಿಟ್ಟು ನೀವು ಹೀಗೆ ಡೈರೆಕ್ಟಾಗಿ ತೊಗೊಂಡು ಹೋಗ್ಬೋದು. ಆಮೇಲೆ ಇಲ್ಲಿ ಎರಡೂವರೆ ಎರಡೂವರೆ ಬಂದು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಹಾಕ್ಕೋಬೇಕು. ಆಮೇಲೆ ಸ್ಟ್ರೈಟಾಗಿ ಲೈನ್ ಹಾಕಬೇಕು. ಇಲ್ಲಿ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಈ ಡೌನ್ ಇದೆ ಅಲ್ವಾ, ಹಿಂಗೆ ತಂದು ಅಟ್ಯಾಚ್ ಮಾಡ್ತಾರೆ. ಹಿಂಗೆ ಮಾಡಬಾರ್ದು, ರಿಂಕಲ್ಸ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಈ ಲೈನ್ ಬರುತ್ತಲ್ಲ, ಲೈನ್ಗೆ ಎರಡೂವರೆ ಹಾಕಬೇಕು. ಈ ಲೈನು ನಮ್ಗೆ ಲೆಕ್ಕಕ್ಕೆ ಬರಲ್ಲ, ಇದೆಲ್ಲ ಮಾರ್ಜಿನು ಸ್ಟ್ರೈಟಾಗಿರಬೇಕಾಗುತ್ತೆ. ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಇಲ್ಲಿ ಮೂರುವರೆ ಹಾಕಿದ್ದೀನಿ. ಹತ್ತುವರೆ ಕ್ರಾಸ್ ಬೆಲ್ಟ್ ಪಟ್ಟಿ ಉದ್ದ. ಈ ಬ್ಲೌಸ್ ಆಗಲೇ ಎಷ್ಟಿರುತ್ತೆ ನೋಡಿ, ಅಷ್ಟೇ ಉದ್ದ ತೊಗೋಬೇಕಾಗತ್ತೆ. ಇದು ಮೂರು ಇಂಚು, ಈ ಕಡೆ ಈ ಕಡೆ ಮೂರು ಇಂಚು. ಇದು ಸೈಡಿಗೆ ಬರುತ್ತೆ. ಇದು ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಬರುತ್ತಲ್ಲ, ಆ ಕಡೆ ಬರುತ್ತೆ ಇದು. ನೋಡಿ ಇಷ್ಟಿದೆ ಕರೆಕ್ಷನ್. ಏನಾದರೂ ಇದ್ದರೆ ವಾಟ್ಸಪ್ ಮಾಡಿ ಕರೆಕ್ಷನ್ ಇದ್ದರೆ. ಇದಂತೂ ಹೆಚ್ಚು ಕಮ್ಮಿ ಮಾಡ್ಕೋಬೇಕು ನಾವು, ಅಡ್ಜಸ್ಟ್ ಆಗಲಿಲ್ಲ ಅಂದರೆ. ಇವ್ರದ್ದು ಹಾರ್ಮೋಲ್ ಸುತ್ತಳತೆ ಬಂದು ಒಂಬತ್ತು ಇಂಚಿತ್ತು. ಈ ರೀತಿ ನಾವು ಮೆಜರ್ಮೆಂಟ್ ಮಾಡಿಕೊಂಡಾಗ ಮೊದಲಿಗೆ ಐದೂವರೆ ಹಾಕೊಂಡಿದ್ನಲ್ವ, ಒಂಬತ್ತು ಇಂಚ್ ಮಾತ್ರ ಬರ್ತಾಯಿತ್ತು. ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಬೇಕಲ್ವ, ಯಾಕಂದರೆ ಇಲ್ಲಿ ಶೋಲ್ಡರ್ ಸ್ಟಿಚ್ ಹಾಕ್ತೀವಲ್ಲ, ಅದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಬರಬೇಕು. ಅದಕ್ಕೋಸ್ಕರ ನಾನು ಡೌನ್ ಮಾಡ್ಕೊಂಡಿದ್ದೀನಿ. ಒಂಬತ್ತುವರೆ ಬರಬೇಕಂತ ಹಾಫ್ ಇಂಚ್ ಡೌನ್ ಮಾಡ್ಕೊಂಡಿದ್ದೀನಿ. ಇದು ಕರೆಕ್ಟ್ ಇದೆ, ಅವ್ರ ಬ್ಲೌಸಲ್ಲಿಯೂ ಕರೆಕ್ಟ್ ಇದೆ, ಫಾರ್ಮುಲಾ ಪ್ರಕಾರ ಕೂಡ ಕರೆಕ್ಟಾಗಿದೆ.
ಕೈ ಸುತ್ತಳತೆ ಬಂದು ಆರು ಇಂಚಿದೆ. ಹಾರ್ಮೋಲ್ ಸುತ್ತಳತೆ ಫಾರ್ಮುಲ ಪ್ರಕಾರ ಏಳುವರೆ ಬರಬೇಕು, ಏಳುವರೆ ಕರೆಕ್ಟಾಗಿದೆ. ಆಮೇಲೆ ಇದು ಕೂಡ ಕರೆಕ್ಟಾಗಿ ಒಂಬತ್ತು ಇಂಚ್ ಬರ್ತಾಯಿದೆ. ಇಷ್ಟಿದೆ. ಏನಾದರೂ ಡೌಟ್ ಇದ್ದರೆ ವಾಟ್ಸಪ್ ಮಾಡಿ, ಆಯಿತಾ? ಆಮೇಲೆ ನಾನು ಹೇಳಿದ್ನಲ್ವ, ಇದು ಮಧ್ಯದಲ್ಲಿ ಹಾಫ್ ಇಂಚ್ ಮಾತ್ರ ನಾವು ಮಾರ್ಕ್ ಹೇಗೆ ಹಾಕಲಿ, ಕಟ್ಟಿಂಗ್ ಮಾಡೋದು ಬಂದು ಹಾಫ್ ಇಂಚ್ ಮಾತ್ರ ಕಟ್ ಮಾಡಬೇಕು, ಸೇಪ್ ತೆಗಿಬೇಕು. ನೋಡಿ ಈ ರೀತಿ ಈಗ ಇಲ್ಲಿ ಮಾರ್ಕ್ ಇರುತ್ತಲ್ವ, ಒಂಚೂರು ಒಂದು ಇಂಚಷ್ಟು ಮುಂದಕ್ಕೆ ಬಂದು ಆಮೇಲೆ ಈ ರೀತಿ ಸೇಪ್ ತೆಗಿಬೇಕು. ಇಲ್ಲಿಂದ ಒಂದು ಎರಡು ಇಂಚಷ್ಟು ಗ್ಯಾಪ್ ಇರುವಾಗಲೇ ಕೂಡಿಸ್ಬೇಕಾಗತ್ತೆ. ಆಮೇಲೆ ನೆಕ್ಸ್ಟ್ ಇದು ಒಂದು ಎರಡು ಇಂಚಿಂದ, ಈಗ ಒಂದು ಇಂಚಿಗೆ ಈ ಲೈನ್ ಅಲ್ವಾ, ಎರಡು ಇಂಚಿಗೆ ಅಥವಾ ಎರಡೂವರೆ ಇಂಚಿಗೆ, ಇದು ಡಿಸ್ಟೆನ್ಸ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಚೂರು ಮುಂದಕ್ಕೆ ಬಂದು ಈ ರೀತಿ ಮಾರ್ಕನ್ನು ಮಾಡಬೇಕು. ಈ ಮಧ್ಯದಲ್ಲಿ ಮಾತ್ರ ಹಾಫ್ ಇಂಚ್ ಇರಬೇಕು, ಅದಕ್ಕಿಂತ ಎಕ್ಸ್ಟ್ರಾ ಇರಲೇಬಾರ್ದು. ಇದು ಇನ್ನೂ ಅಗಲ ಹೋಯ್ತಂದರೆ ಅದು ಎಳ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಹಾಫ್ ಇಂಚ್ ಗ್ಯಾಪಲ್ಲಿ ನೀವು ಮಾರ್ಕ್ ಮಾಡ್ಕೊಂಡು ಕಟ್ ಮಾಡಿ. ಇಲ್ಲಿ ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ, ಜಾಯಿಂಟ್ ಇದೆ ಅಂತ. ನಾನು ಮೂರು ಬ್ಲೌಸ್ ಒಟ್ಟಿಗೆ ಕಟ್ ಮಾಡ್ತಾಯಿದ್ದೀನಿ, ಒಬ್ಬರದೇ ಮೂರು ಬ್ಲೌಸು. ಇದು ಪರ್ಪಲ್ ಕಲರ್ ಇದೆ ಅಲ್ವಾ, ಎರಡು ಇದೆ, ಅದಕ್ಕೋಸ್ಕರ ಎರಡು ಮೀಟ್ರ್ ಲೈನಿಂಗ್ ಇದು ಈ ಕಡೆ ಜಾಯಿಂಟ್ ಬಂದಿದೆ. ಆಮೇಲೆ ಇದು ಪಿಂಕು, ಇಲ್ಲಿ ನೋಡಿ ತ್ರೀ ಪೀಸ್ ಇದೆ ಅಲ್ವಾ, ಕೆಳಗೂ ಸಹ ತ್ರೀ ಪೀಸ್ ಇದೆ. ಮತ್ತು ಕನ್ಫ್ಯೂಸ್ ಮಾಡ್ಕೋಬೇಡಿ, ಜಾಯಿಂಟ್ ಇರೋದು ಬಂದು ನಾನು ಮೂರು ಒಟ್ಟಿಗೆ ಬ್ಲೌಸ್ ಕಟ್ ಮಾಡ್ತಾ ಇರೋದ್ರಿಂದ ಈ ಕಲರ್ ಎರಡಿದೆ, ಅದಕ್ಕೋಸ್ಕರ ಇದು ಜಾಯಿಂಟ್ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಕೆಲವ್ರಿಗೆ ಚೆಸ್ಟೇ ಇರಲ್ಲ, ಫ್ಲ್ಯಾಟಾಗಿರುತ್ತೆ. ಇವಾಗ ನೋಡಿ ಚೆಸ್ಟು ಇವ್ರಿಗೆ ಇದೆ, ಅದಕ್ಕೋಸ್ಕರ ನಾನು ಹಾಫ್ ಇಂಚ್ ಬಿಟ್ಟಿದ್ದೀನಿ, ಇಲ್ಲಿ ಜಸ್ಟ್ ಹಾಫ್ ಇಂಚ್ ಮಾತ್ರ ಬಿಟ್ಟಿದ್ದೀನಿ. ಮೀಡಿಯಮ್ ಆಗಿರೋರಿಗೆ ಒಂದು ಇಂಚು ತೊಗೊಳ್ಳಿ. ಆಮೇಲೆ ಫುಲ್ ಫ್ಲ್ಯಾಟ್ ಇರುತ್ತಲ್ಲ ಅವ್ರಿಗೆ ಒಂದೂವರೆ ಇಂಚು ಕೂಡ ತೊಗೋಬೇಕು. ಇಷ್ಟು ಬೇಕೇ ಆಗಿಲ್ಲ, ಫ್ಲ್ಯಾಟ್ ಚೆಸ್ಟ್ ಇರೋರಿಗೆ ಇದು ಬೇಕಾಗಲ್ಲ, ಅದಕ್ಕೋಸ್ಕರ ಇದು ಕೂಡ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಬ್ಲೌಸ್ದು ಉದ್ದ ಬಂದು ಹದಿನೈದುವರೆ ಇತ್ತು, ನಾನು ಹದಿನಾರುವರೆ ತೊಗೊಂಡಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚು ನಾವು ಸ್ಟಿಚ್ ಮಾಡಿದಾಗ ಹೋಗುತ್ತೆ, ಇಲ್ಲಿ ಮತ್ತೆ ಹಾಫ್ ಇಂಚು ಸ್ಟಿಚ್ ಮಾಡಿದಾಗ ಹೋಗುತ್ತೆ. ಅದೇ ಪ್ಲೇನ್ ಬ್ಲೌಸ್ ನೀವು ಸ್ಟಿಚ್ ಮಾಡಿದರೆ ಹೀಗೇ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಪಟ್ಟಿನ ಅಟ್ಯಾಚ್ ಮಾಡಿ, ಎಕ್ಸ್ಟ್ರಾ ಪಟ್ಟಿನ ಅಟ್ಯಾಚ್ ಮಾಡಿ, ಆವಾಗ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಹಿಂದೆ, ಇಲ್ಲಾಂದರೆ ಎತ್ಕೊಂಡಂಗೆ ಆಗಿಬಿಡುತ್ತೆ ಅದು. ಪ್ಲೇನ್ ಬ್ಲೌಸ್ ಕೂಡ ಇದೇ ಥರ ಕಟ್ ಮಾಡಿ. ನಾನು ಮೊದಲು ಬೇರೆ ಥರ ಕಟ್ ಮಾಡ್ತಾಯಿದ್ದೆ, ಈಗ ಈ ಥರ ಕಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನು ಹೇಳಬೇಕಂದ್ರೆ, ಇದು ಮಿಡ್ಲಲ್ಲಿ ಇಡಬೇಡಿ, ಮಿಡ್ಲಿಗಿಂತ ಚೂರು ಕೆಳಗೆ, ಇಲ್ಲಿಗೆ ಮಿಡ್ಲ್ ಬರುತ್ತೆ ನೋಡಿ, ಮಿಡಲ್ಗಿಂತ ಒಂದು ಹಾಫ್ ಇಂಚ್ ಕೆಳಗೆ ಸ್ಟಿಚ್ ಮಾಡಬೇಕಾಗುತ್ತೆ ಇದನ್ನು. ಆಮೇಲೆ ಇನ್ನೊಂದು, ನಾನು ಮೊದಲು ಈ ಟಿಪ್ಸನ್ನು ತೋರಿಸಿಲ್ಲ ನಿಮಗೆ, ಯಾಕಂದರೆ ನನಗೂ ಕೂಡ ಗೊತ್ತಿರಲಿಲ್ಲ. ಈಗ ಒಂದೂವರೆ ಇಂಚು ಲೈನ್ ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡ್ತಿದ್ದೆ ನಾನು, ಬಟ್ ಹಾಗೆ ಮಾಡಬಾರ್ದು, ಅದು ಎಕ್ಸ್ಟ್ರಾ ಬರುತ್ತೆ. ತೋರಿಸ್ತೀನಿ ಇವಾಗ.
ಈ ರೀತಿ ಲಾಸ್ಟ್ ಬಟನ್ ಹಾಕಿಬಿಟ್ಟು ಚೆಕ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಕರೆಕ್ಟಾಗಿ ಹದಿನೈದು ಇಂಚ್ ಇದೆ ಅಲ್ವಾ? ಹದಿನೈದರಲ್ಲಿ ಅರ್ಧ ಎಷ್ಟಾಗುತ್ತೆ, ಏಳುವರೆ ಆಗುತ್ತೆ. ನಾವು ಒಂದು ಇಂಚೆ ಆ್ಯಡ್ ಮಾಡ್ಕೋಬೇಕು, ಎಂಟೂವರೆಗೆ ಹಾಕ್ಕೋಬೇಕು ಮಾರ್ಕು. ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ನೋಡಿ, ಈ ರೀತಿ ಇದೆ ಅಲ್ವಾ, ಎಂಟೂವರೆ. ಅಲ್ಲೆಷ್ಟು ಬಂದಿರುತ್ತೆ ಅದಕ್ಕಿಂತ ಒಂದು ಇಂಚ್ ಆ್ಯಡ್ ಮಾಡಬೇಕು ನಾವು. ಅದಕ್ಕೆ ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡ್ಕೋಬೇಕು. ಹದಿನೈದು ಇಂಚ್ ಬಂದಿತ್ತು, ಏಳುವರೆ, ಒಂದು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ನೋಡಿ ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ. ಈಗ ಇದನ್ನು ಇಲ್ಲಿಗೆ ಕನೆಕ್ಟ್ ಮಾಡಬೇಕು. ಆಮೇಲೆ ಒಂದೂವರೆ ಇಂಚ್ ಮಾರ್ಜಿನ್, ಇಲ್ಲಿ ಕೂಡ ಒಂದೂವರೆ ಇಂಚ್ ಮಾರ್ಜಿನ್, ಇಷ್ಟೇ. ಒಂದು ಇಂಚ್ ಯಾಕೆ ಎಕ್ಸ್ಟ್ರಾ ಅಂದರೆ ಇಲ್ಲಿ ಒಂದು ಇಂಚು ಡಾಟ್ ಹಿಡಿಯೋಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಈಗ ಲೈನ್ ಹಾಕ್ಬಿಟ್ಟು ನಾನು ತೋರಿಸ್ತೀನಿ. ಇವಾಗ ಮಾರ್ಕ್ ಮಾಡಿದ್ದೀನಿ ನೋಡಿ, ಈ ರೀತಿ ಬಂದಿದೆ. ಇಷ್ಟೇ ಎಕ್ಸ್ಟ್ರಾ ಬರುತ್ತೆ. ನಾವು ಇದನ್ನು ನನಗೆ ಗೊತ್ತಿರಲಿಲ್ವಲ್ಲ ಮೊದಲು, ನಾನು ಸ್ಟ್ರೈಟ್ ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡಿಬಿಡ್ತಿದ್ದೆ. ಇಷ್ಟು ಕೂಡ ಇದರಲ್ಲಿ ಬಂದಾಗ ಏನಾಗುತ್ತೆ, ಬ್ಲೌಸ್ ಫುಲ್ಲು ರಿಂಕಲ್ಸ್ ಬರ್ತಿತ್ತು. ಅದು ನಾನು ಗೊತ್ತಾಯಿತು ಏನು ಚೇಂಜ್ ಮಾಡಬೇಕು, ಹೀಗೆ ದಿನ ಕಲಿಯೋದು ಇದೇ ಇರುತ್ತೆ ಅಲ್ವಾ ಅಂತ ಹೇಳ್ತಾ ಇರ್ತೀನಲ್ಲ. ಹೀಗೆ ನೋಡಿ, ನಾನು ಬ್ಯಾಕಲ್ಲಿ ಏನೂ ಮಾರ್ಕ್ ಮಾಡಿಲ್ಲ, ಯಾಕಂದರೆ ಎಲ್ಲ ಪೀಸ್ಗಳು ಬಂದು ಎಂಬ್ರಾಯ್ಡ್ರಿದಿದೆ ನೋಡಿ. ಟರ್ನಿಂಗ್ ಮಾಡಬೇಕು ಅಷ್ಟೇ ಎಂಬ್ರಾಯ್ಡ್ರಿ, ಅದಕ್ಕೋಸ್ಕರ ನಮ್ಮ ಕಟ್ಟಿಂಗು ಈ ಎಂಬ್ರಾಯ್ಡ್ರಿ ಮ್ಯಾಚ್ ಆಗಲ್ಲ, ಅದಕ್ಕೋಸ್ಕರ ನಾನು ಮಾರ್ಕನ್ನು ಮಾಡಿಲ್ಲ, ಜಸ್ಟ್ ಟರ್ನಿಂಗ್ ಮಾಡ್ತೀನಿ ಅಷ್ಟೇ. ಎಲ್ಲ ಬ್ಲೌಸ್ ಕೂಡ ಎಂಬ್ರಾಯ್ಡ್ರಿ ಇದೆ, ಇದು ಕೂಡ ಎಂಬ್ರಾಯ್ಡ್ರಿ, ಇನ್ನೊಂದು ಕೂಡ ಎಂಬ್ರಾಯ್ಡ್ರಿ ಇದೆ.
ಡೌಟ್ ಬಂದಿರ್ಬೋದು ನಿಮಗೆ, ಫಾರ್ಟಿ ಟೂ ಸೈಜ್ಗೆ ಆರು ಇಂಚು ಶೋಲ್ಡರ್ ಬರುತ್ತೆ, ನೀವು ಐದು ಮುಕ್ಕಾಲು ತೊಗೊಂಡಿರಾ ಅಂತ ಕೇಳ್ಬೋದು. ಒಂದು ಕಾಲು ಇಂಚು ಕಡಿಮೆ ಹಾಕಿದ್ದೀನಿ. ಕೆಲವರು ಶೋಲ್ಡರ್ ಚಿಕ್ಕದು ಅಂತ ಕೇಳ್ತಾರಲ್ಲ, ಅವಾಗ ಏನೂ ಮಾಡೋಕ್ಕಾಗಲ್ಲ, ನಾವು ಶೋಲ್ಡರ್ನ ಕಡಿಮೆ ಮಾಡ್ಕೊಳ್ಳೇಬೇಕಾಗಿದೆ. ಚಿಕ್ಕದು ಅಂತ ಕೇಳಿದಾಗ ನಾವು ಶೋಲ್ಡರನ್ನು ಕಡಿಮೆ ಮಾಡಬೇಕು. ಈಗ ನಾನು ಈಗ ಫಾರ್ಟಿ ಟೂ ಸೈಜ್ಗೆ ಆರು ಇಂಚು ತೊಗೋಬೇಕಾಗಿತ್ತು, ಐದು ಮುಕ್ಕಾಲು ತೊಗೊಂಡಿದ್ದೀನಿ. ಇನ್ನೂ ಚಿಕ್ಕದು ಬೇಕಂದಾಗ ಐದೂವರೆನೇ ತೊಗೊಳ್ಳಿ, ತೊಂದರೆ ಇಲ್ಲ. ಅವ್ರಿಗೆ ಚಿಕ್ಕದು ಕೇಳಿರ್ತಾರಲ್ವ, ಆ ಥರ ನಾವು ಕಡಿಮೆ ಮಾಡಿ ಕೊಡಬೇಕಾಗತ್ತೆ ಅಷ್ಟೇ. ಕೆಲವರು ಸ್ಲೀವಲ್ಲಿ ಎಕ್ಸ್ಟ್ರಾ ಬಿಡ್ತಾರೆ, ಇಲ್ಲಿ ಶೋಲ್ಡರ್ ಏನು ಕಮ್ಮಿ ಮಾಡಿರ್ತೀವಲ್ವ, ಸ್ಲೀವಲ್ಲಿ ಎಕ್ಸ್ಟ್ರಾ ಬಿಡ್ತಾರೆ. ಬಟ್ ಅದು ನಾನು ಟ್ರೈ ಮಾಡಿದೆ, ಅದು ಯಾಕೋ ನನಗೆ ಸರಿ ಬಂದಿಲ್ಲ, ಹಾಗಾಗಿ ನಾನು ನಿಮ್ಗೆ ಹೇಳ್ಕೊಡಲ್ಲ. ಅದು ಕಂಪ್ಲೀಟಾಗಿ ನಾನು ಸರಿ ಮಾಡ್ಕೋಬೇಕು, ಅದು ಸರಿ ಬರಬೇಕು ಅದು, ಆವಾಗ ನಾನು ನಿಮಗೆ ಹೇಳ್ತೀನಿ. ಟ್ರೈ ಮಾಡೋಕ್ಕೂ ಹೋಗಿಲ್ಲ, ಟ್ರೈ ಮಾಡೋದು ಇಲ್ಲ, ಯಾಕಂದರೆ ಸರಿ ಬರಲ್ಲ. ನಾನು ಒಂದು ಎರಡು ಮೂರು ಬ್ಲೌಸನ್ನು ನೋಡಿದ್ದೀನಿ ಟ್ರೈ ಮಾಡಿ, ಅದು ಕರೆಕ್ಟಾಗಿ ಬರಲ್ಲ, ಫಿನಿಶಿಂಗು ನೀಟಾಗಿ ಕಾಣಿಸಲ್ಲ. ಶೋಲ್ಡರ್ ಚಿಕ್ಕದು ಅಂದಾಗ ಶೋಲ್ಡರ್ನ ಕಮ್ಮಿ ಮಾಡಬೇಕು ಅಷ್ಟೇ. ಎಷ್ಟು ಚಿಕ್ಕದು ಬೇಕು ಅಂತಾರೆ ಅಷ್ಟು ಚಿಕ್ಕದು ಮಾಡಿಕೊಡ್ಬೇಕು. ಐದು ಐದೂವರೆ ಒಂದು ಹಾಫ್ ಇಂಚ್ವರೆಗೂ ಕಮ್ಮಿ ಮಾಡ್ಬೋದು, ಅದಕ್ಕಿಂತ ಹೆಚ್ಚಿಗೆ ಕಮ್ಮಿ ಮಾಡಿದರೆ ಚೆನ್ನಾಗಿರಲ್ಲ. ಅವ್ರಿಗೆ ಹೇಳಿ ಕೂಡ ತಿಳಿಸಿ ಹೇಳಿ ಅಷ್ಟೇ. ಇದೊಂದು ಡೌಟ್ ನಿಮ್ಗೆ ಬಂದಿರ್ಬೋದು ಅಂತ ನಾನು ಹೇಳಿದೆ ಅಷ್ಟೇ. ಆಮೇಲೆ ಬೋಟ್ ನೆಕ್ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ ಅಲ್ವಾ, ಅದೊಂದು ವೀಡಿಯೋ ಮಾಡ್ತೀನಿ. ಒಂದು ಚಾರ್ಟು ಅಥವಾ ನಾನು ಆ ಥರ blouse cutting ಮಾಡಬೇಕಾದ್ರೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಡೌಟ್ ಇದ್ದರೆ ಕೇಳಿ, ಕಮೆಂಟ್ ಮಾಡಿ ಆಯಿತಾ. ಇದನ್ನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ವೀಡಿಯೋವನ್ನು.
ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇದೇ ಪರ್ಫೆಕ್ಟು blouse cutting, ಇಷ್ಟು ಇದೇ ಪರ್ಫೆಕ್ಟು, ಇದೇ ಫೈನಲು ಅಂತ ನನಗೆ ಹೇಳೋಕ್ಕಾಗಲ್ಲ. ಇನ್ನೂ ಕಲಿಯೋದಿದ್ದೇ ಇರುತ್ತೆ. ಕೆಲವೊಂದನ್ನು ಕಲಿತಾ ಹೋಗಬೇಕು. ಇನ್ನೂ ಏನಾದರೂ ಚೇಂಜಸ್ ಮಾಡ್ಬೋದು, ಇನ್ನೇನೇನು ಕಲಿಬೇಕು. ನಿಮಗೆ ಗೊತ್ತಿರೋದು ನನಗೆ ಗೊತ್ತಿರಲ್ಲ, ನನಗೆ ಗೊತ್ತಿರೋದು ನಿಮಗೂ ಗೊತ್ತಿರಲ್ಲ. ಇನ್ನೂ ಸಾಕಷ್ಟು ಕಲಿಬೇಕು. ನನಗೂ ಕೂಡ ಇನ್ನೂ ಸುಮಾರು ಡೌಟ್ಗಳಿದೆ. ಅದು ಕ್ಲಿಯರ್ ಆದಂಗೆಲ್ಲ ನಿಮ್ಗೆ ಹೇಳ್ಕೊಡ್ತೀನಿ, ಆಯಿತಾ? ನನಗೇನು ಡೌಟ್ ಇದೆ ಇನ್ನೊಂದಂದರೆ, ಕೆಲವರು ಹಿಂದ್ಗಡೆ ಇದು ಉಬ್ಕೊಳ್ಳುತ್ತೆ ಅಂತ ಹೇಳ್ತಾರೆ, ಅದೊಂದು ಡೌಟ್ ಇದೆ. ಅದನ್ನು ಹೇಗೆ ಸರಿ ಮಾಡೋದು ಅಂತ ನಾನು ಕೂಡ ಟ್ರೈ ಮಾಡ್ತಾನೇ ಇದ್ದೀನಿ. ಇನ್ನೂ ಸುಮಾರು ಬ್ಲೌಸಲ್ಲಿ ಟ್ರೈ ಮಾಡಿದ್ದೀನಿ, ಒಬ್ರಿಗೆ ಬರುತ್ತೆ, ಒಬ್ರಿಗೆ ಬರಲ್ಲ. ಅದನ್ನು ಹೇಗೆ ಸರಿ ಮಾಡೋದು ಅಂತ ಇನ್ನೂ ಕಲಿತಾನೇ ಇದ್ದೀನಿ. ನೋಡೋಣ, ಕಲಿತ ಮೇಲೆ ಅದು ಯಾಕೆ ಬರುತ್ತೆ ಅದು ಅನ್ನೋದನ್ನು ಕಂಡುಹಿಡಿದು ನಿಮ್ಗೆ ಹೇಳ್ತೀನಿ. ಹೀಗೆ ಕಲಿಯೋದಿದ್ದೇ ಇರುತ್ತೆ. ನನಗೆ ಎಲ್ಲ ಗೊತ್ತಿದೆ ಅಂತ ನಾನು ಹೇಳೋಕ್ಕಾಗಲ್ಲ, ಎಲ್ರಿಗೂ ಎಲ್ಲ ಗೊತ್ತಿದೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಒಂದೊಂದರ ಬಗ್ಗೆ ಡೌಟ್ ಇದ್ದೇ ಇರುತ್ತೆ. ನೋಡಿ, ನಿಮಗೇನಾದರೂ ಡೌಟ್ ಇದ್ದರೆ ಕೇಳಿ, ನನಗೆ ಗೊತ್ತಿದ್ದರೆ ಹೇಳ್ತೀನಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಲೇ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.